ಅಜ್ಜಿ ಮೊಮ್ಮಕ್ಕಳಿಗಾಗಿ ಹತ್ತು ಲಕ್ಷದ ಚೆಕ್ಕನ್ನು ಮೂವರು ಮೊಮ್ಮಕ್ಕಳಿಗೂ ಕಳಿಸುತ್ತಾಳೆ. ಇದನ್ನು ನೋಡಿದ ಮೊಮ್ಮಕ್ಕಳು ಆಶ್ಚರ್ಯವಾಗಿ, ಅಜ್ಜಿ ನಮಗೆ ಇಷ್ಟೊಂದು ದೊಡ್ಡ ಮೊತ್ತದ ಅಮೌ ಚೆಕ್ಕನ್ನು ಕಳಿಸಿಕೊಟ್ಟಿದ್ದಾರಲ್ಲ, ಇದರಲ್ಲಿ ಏನೇನೆಲ್ಲ ತಗೋಬೋದು ಅಂತ ಯೋಚಿಸುತ್ತಾರೆ. ಅಣ್ಣಂದಿರಿಬ್ಬರು ಇದರಲ್ಲಿ ನಾವು ಪಾರ್ಟಿ ಮಾಡ್ಬೋದು, ಎಂಜಾಯ್ ಮಾಡ್ಬೋದು, ಹಾಗೆ ಸಿಕ್ಕಾಪಟ್ಟೆ ಖರ್ಚು ಮಾಡ್ಬೋದು ಕಣೋ ಅಂತಾರೆ. ತಂಗಿಗೆ ಒಳ್ಳೆ ಒಳ್ಳೆ ಕ್ವಾಲಿಟಿ ಬಟ್ಟೆ, ಡೈಮಂಡ್ ತಗೊಳ್ಬೋದಲ್ವೇನೋ ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತಾಳೆ. ಇದನ್ನೆಲ್ಲ ಯೋಚನೆ ಮಾಡಿ ಮೂವರು ಕೂಡ ಬ್ಯಾಂಕಿನತ್ತ ಹೋಗುತ್ತಾರೆ. ಹಿರಿಯಣ್ಣನಾದ ಮನು ಬ್ಯಾಂಕಿಗೆ ಹೋಗಿ ಮ್ಯಾನೇಜರ್ ಹತ್ತಿರ ಚೆಕ್ಕನ್ನು ಕೊಡುತ್ತಾನೆ. ಮ್ಯಾನೇಜರ್ ಆ ಚೆಕ್ಕನ್ನು ನೋಡಿ ಶಾಕ್ ಆಗ್ತಾನೆ. ಏನು ಇಷ್ಟು ಲಕ್ಷದ ಮೊತ್ತದ ಅಮೌಂಟನ್ನು ತಂದಿದ್ದೀರಾ ಮಕ್ಕಳ ನೀವು, ಆದರೆ ಇದಕ್ಕೆ ಸೈನೇ ಆಗಿಲ್ವಲ್ಲ, ಎಲ್ಲಿಂದ ತಂದ್ರಿ, ಎಲ್ಲಾದರೂ ಕದ್ರ ಹೇಳಿ ಅಂತ ಎನ್ಕ್ವೈರಿ ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ಮೂವರು ಗಾಬರಿಗೊಂಡು, ಇಲ್ಲ ಸರ್, ಇದು ನಮ್ಮ ಅಜ್ಜಿ ನಮಗೆ ಪ್ರತಿ ವರ್ಷ ಏನಾದರೂ ಗಿಫ್ಟ್ ಕೊಡ್ತಿದ್ರು, ಹಾಗೆ ಈ ವರ್ಷ ಚೆಕ್ಗಳು ಕಳಿಸಿದ್ರು, ಅದನ್ನು ತಂದು ಅಷ್ಟೆ. ಮೂವರು ಇದೇ ಥರ ಚೆಕ್ ತಂದಿದ್ದೀರಾ ಅಥವಾ ನಿನ್ನ ಹತ್ರ ಮಾತ್ರ ಈ ಥರ ಚೆಕ್ ಇದೆಯಾ? ಇಲ್ಲ ಸರ್, ಮೂವರ ಹತ್ರನೂ ಇದೇ ಥರ ಚೆಕ್ ಇದೆ ಅಂತ ಮೂರು ಜನ ಕೂಡ ತರಿಸ್ತಾರೆ. ಆದರೂ ಬ್ಯಾಂಕ್ ಮ್ಯಾನೇಜರ್ಗೆ ಇವರ ಮೇಲೆ ನಂಬಿಕೆನೇ ಬರೋದಿಲ್ಲ. ಆಗ ನಿಮ್ಮ ಅಜ್ಜಿಗೆ ಕಾಲ್ ಮಾಡಿ ಕೊಡು ಅಂತ ಕೇಳ್ತಾರೆ. ಆಗ ಇವರು ಕೂಡ ಕಾಲ್ ಮಾಡಿ ಕೊಡ್ತಾರೆ. ಕಾಲ್ ಮಾಡಿ ಕೊಟ್ಟ ಮೇಲೆ ಅಜ್ಜಿಯ ಫೋನ್ ಎತ್ತುತ್ತಾರೆ. ಹಲೋ, ಹೇಳಿ, ಯಾರು ಅಂತ ಕೇಳ್ತಾಳೆ ಅಜ್ಜಿ. ಅಜ್ಜಿಯಾಗ ಬ್ಯಾಂಕ್ ಮ್ಯಾನೇಜರ್ ಹೇಳ್ತಾರೆ, ನಿಮ್ಮ ಮೊಮ್ಮಕ್ಕಳು ಹತ್ತತ್ತು ಲಕ್ಷದ ಚೆಕ್ಗಳನ್ನು ತಂದಿದ್ದಾರೆ, ನೀವೇ ಕೊಟ್ಟಿದ್ದೀರಂತಲ್ಲ, ಯಾಕೆ ಸೈನ್ ಮಾಡಿಲ್ಲ? ಅಜ್ಜಿ ನಿಜ ವಿಷಯವನ್ನು ಮುಚ್ಚಿಟ್ಟು, ಸರ್ ಮರೆತು ಬಿಟ್ಟೆ ಸೈನ್ ಮಾಡೋದನ್ನು, ನಮ್ಮ ಮೊಮ್ಮಕ್ಕಳೇ ಕಳಿಸಿ, ನಾನು ಸೈನ್ ಮಾಡಿ ಕಳ್ ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ತಾರೆ. ಆಗ ಮೊಮ್ಮಕ್ಕಳ ಜೊತೆ ಹೇಳುತ್ತಾರೆ ಮ್ಯಾನೇಜರ್, ನಿಮ್ಮ ಅಜ್ಜಿ ಸೈನ್ ಮಾಡಿಕೊಡ್ತಾರಂತೆ ಹೋಗಿ ಅಂತ ಹೇಳ್ತಾರೆ. ಆಗ ಮೊಮ್ಮಕ್ಕಳು ಕೂಡ ಖುಷಿ, ಇನ್ನೊಂದು ಕಡೆ ದುಃಖ, ನಮ್ಮ ಅಜ್ಜಿ ಸೈನ್ ಮಾಡಿಕೊಟ್ಟಿದ್ರೆ ಊರಿಗೆ ಹೋಗೋದು ತಪ್ತಿತ್ತಲ್ಲಪ್ಪ, ಆದರೆ ಈಗ ಮತ್ತೆ ಊರಿಗೆ ಬೇರೆ ಹೋಗಬೇಕಲ್ಲಪ್ಪ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಯೋಚನೆ ಮಾಡ್ತಿರ್ಬೇಕಾದ್ರೆ ತಂಗಿ ಹೇಳ್ತಾಳೆ, ಅಣ್ಣ ಇವಾಗ ಊರಿಗೆ ಹೋದರೆ ಅಜ್ಜಿ ಎಲ್ಲರ ಚೆಕ್ಕಿಗೂ ಸೈನ್ ಹಾಕ್ಕೊಡ್ತಾರೆ ಗೊತ್ತಾ, ಹಾಗೆ ಅಜ್ಜಿನೂ ನೋಡ್ಕೊಂಡು ಬಂದಂಗೆ ಆಗುತ್ತೆ, ನಡಿ ಹೋಗೋಣ ಅಂತ ಹೇಳ್ತಾರೆ. ಹಾಗಂತ ಹೇಳಿದ್ಮೇಲೆ ಅಪ್ಪನ ಹತ್ತಿರ ಟಿಕೆಟ್ ಬುಕ್ ಮಾಡಿಸಿ ಇಂಡಿಯಾಗೆ ಬರುತ್ತಾರೆ. ಬಂದು ಅಲ್ಲಿಂದ ಅಜ್ಜಿಯನ್ನು ಓಡಿ ಬಂದು ತಬ್ಬಿಕೊಳ್ಳುತ್ತಾರೆ. ಅಜ್ಜಿಗೂ ಕೂಡ ಮೊಮ್ಮಕ್ಕಳನ್ನು ನೋಡಿ ತುಂಬ ಖುಷಿ ಪಡುತ್ತಾಳೆ. ಇಷ್ಟೊಂದು ಒಳ್ಳೆಯ ಮೊಮ್ಮಕ್ಕಳ ಬಗ್ಗೆ ಚೆಕ್ಗೆ ಸೈನ್ ಮಾಡದೆ ಬೇರೆಯವರ ಮುಂದೆ ಮುಜುಗರ ಪಡಿಸಿದ್ನಲ್ಲ ಅಂತ ಮನಸ್ಸಲ್ಲೇ ಅಂದುಕೊಳ್ಳುತ್ತಾಳೆ. ಹಾಗೆ ಇನ್ನೊಂದು ಕಡೆ ಯೋಚನೆ ಮಾಡುತ್ತಾ, ಬಿಡು, ನಾನು ಮಾಡಿದ್ದು ಸರಿಯಾಗೇ ಇದೆ, ಇಲ್ಲ ಅಂದಿರೆ ಇವರ ಮುಖ ನೋಡದೆ ಸಾಯಬೇಕಾಗಿತ್ತೋ ಏನೋ ನಾನು ಅಂತ ಅಂದ್ಕೊಳ್ತಾಳೆ. ಹಾಗಿರಬೇಕಾದ್ರೆ ಮೊಮ್ಮಕ್ಕಳು ಬಂದದ್ದನ್ನು ನೋಡಿ ಎಲ್ಲರಿಗೂ ಅಡುಗೆ ಮಾಡಲು ಹೇಳುತ್ತಾಳೆ. ಅಲ್ಲಿದ್ದ ಅಡುಗೆ ಸಿಬ್ಬಂದಿಗಳು ಅಡುಗೆಯನ್ನು ಮಾಡಿ ಮಾಯಮ್ಮನಿಗೆ ಸ್ಪೆಷಲ್ಲಾಗಿ ಇವತ್ತಿನ ಸ್ಪೆಷಲ್ ನಾಟಿ ಕೋಳಿ ಸಾಂಬಾರು ಮಾಡಲು ಹೇಳುತ್ತಾಳೆ. ಅವಳು ಕೂಡ ತಯಾರಿಸುತ್ತಾಳೆ. ಹಾಗೆ ಅಮ್ಮ ಕುಸುಮ ಕೂಡ ಓಡು ಬಂದು, ಈಗ ಬಂದ್ರ ಮಕ್ಕಳ, ಅಪ್ಪ ಚೆನ್ನಾಗಿದ್ದಾರಾ ಅಂತ ಕೇಳ್ತಾರೆ. ಹ್ಞೂ ಅಮ್ಮ ಚೆನ್ನಾಗಿದ್ದಾರೆ, ನೀನೇನು ಇಷ್ಟು ದಿವಸ ಆಯಿತು ಬಂದು ಇಲ್ಲೇ ಇದ್ದೀಯಲ್ಲ? ಏ ಏನಿಲ್ಲ ಕಣ್ರೋ, ಇವತ್ತು ಹೊರಡೋಣ ಅಂತ ಹೊರಡ್ತಾ ಇದ್ದೆ, ಅಜ್ಜಿ ಹೇಳ್ತು ನೀವು ಬರ್ತಾ ಇದ್ದೀರಾ ಅಂತ ಒಟ್ಟಿಗೆ ಕರ್ಕೊಂಡು ಹೋಗೋಣ ಅಂತ ಉಳ್ಕೊಂಡೆ ಅಂತ ಹೇಳ್ತಾರೆ. ಆಗ ಸರಿ ಎಂದು ಹೋಗಿ ಮೊಮ್ಮಕ್ಕಳನ್ನು ಫ್ರೆಶ್ ಆಗಿ ಬರೋಗಿ ಊಟ ಮಾಡುವರಂತೆ ಅಂತ ಹೇಳ್ತಾರೆ. ಅಜ್ಜಿ ಮೊಮ್ಮಕ್ಕಳಿಗೆಂದು ಬಗೆ ಬಗೆಯ ತಿಂಡಿ ತಿನಿಸುಗಳು ಹಾಗೂ ನಾನ್ ವೆಜ್ ಖಾದ್ಯಗಳನ್ನು ತಯಾರಿಸಿರುವ ಊಟಗಳೆಲ್ಲವನ್ನು ಅವರ ಮುಂದಿಡುತ್ತಾರೆ. ಅವರಿಗೂ ಹೊಸ ಹೊಸದ ರುಚಿ ನೋಡಿ ತುಂಬ ಇಷ್ಟ ಆಗುತ್ತದೆ. ಇಷ್ಟ ಆದ ನಂತರ ಎಲ್ಲರೂ ತಿಂದು ಮಲಗಲು ಕೋಣೆ ಹೋಗಿ ಹೋಗಿ ಮಾತನಾಡಲು ಶುರು ಮಾಡುತ್ತಾರೆ. ಅಜ್ಜಿಯ ಕೈಯಲ್ಲಿ ಇವತ್ತೇ ಸೈನ್ ಮಾಡಿಸಿಕೊಳ್ಳೋಣವಾ ಅಂತ ಅಂದ್ಕೊಳ್ತಾರೆ. ಇದನ್ನು ಹಾಗೆ ಅಜ್ಜಿ ಕೇಳಿಸಿಕೊಳ್ಳುತ್ತಾಳೆ. ಮೊಮ್ಮಕ್ಕಳು ನನಗೋಸ್ಕರ ಬಂದಿಲ್ಲ, ಈ ಸೈನಿಗೋಸ್ಕರನೇ ಬಂದಿದ್ದಾರೆ ಅಂತ ಕೇಳಿಸಿಕೊಂಡು ಅಜ್ಜಿ ಮೆಲ್ಲನೆ ಹೋಗಿ ತಾತನ ಫೋಟೋ ಮುಂದೆ ಅಳುತ್ತಾ, ಮೊಮ್ಮಕ್ಕಳು ನನ್ನನ್ನು ಪ್ರೀತಿಸುತ್ತಿಲ್ಲ, ಬರೀ ನಾನು ಸಂಪಾದಿಸಿ ಕಳಿಸುವ ವಸ್ತುಗಳು ಮತ್ತು ದುಡ್ಡಿಗಾಗಿ ನನ್ನನ್ನು ಪ್ರೀತಿಸುವ ಹಾಗೆ ನಾಟಕ ಮಾಡುತ್ತಿದ್ದಾರೆ. ನೀವು ಇರಬೇಕಾಗಿತ್ತು ಜೊತೆಯಾಗಿ, ಕಷ್ಟ ಸುಖ ಎಂದರೆ ಎಲ್ಲವನ್ನೂ ಅರ್ಥೈಸಿಕೊಂಡು ಜೊತೆಗೆ ಬಾಳುತ್ತಿದ್ದಿರಿ. ಈ ಮೊಮ್ಮಕ್ಕಳು ಇಷ್ಟೊಂದು ಇದಾಗಿ ನಡೆದುಕೊಳ್ಳುತ್ತಿದ್ದಾರೆ, ಏನು ಮಾಡೋದು, ಆದರೂ ಅವರು ನನ್ನ ಮೊಮ್ಮಕ್ಕಳೇ ಅಲ್ಲವಾ ಎಂದು ಹೇಳಿ ಅಜ್ಜಿ ಫೋಟೋ ಮುಂದೆ ತುಂಬ ಅಳುತ್ತಿರುತ್ತಾಳೆ. ಇದನ್ನು ಮೊಮ್ಮಕ್ಕಳು ಕೂಡ ಗಮನಿಸುತ್ತಾರೆ. ಮೊಮ್ಮಕ್ಕಳಿಗೆ ಸ್ವಲ್ಪ ಅರ್ಥ ಆಗುತ್ತದೆ ನಾವು ಮಾಡಿದ್ದು ತಪ್ಪು ಎಂದು. ಆಗ ಅಜ್ಜಿಯ ಅಜ್ಜಿಯ ಹತ್ತಿರ ಬಂದು ಮೂವರು ಅಜ್ಜಿಯ ಕಾಲನ್ನು ಹಿಡಿದು ಕ್ಷಮೆ ಕೇಳುತ್ತಾ, ಅಜ್ಜಿ ನಮ್ಮನ್ನು ಕ್ಷಮಿಸು, ನಾವು ಇಷ್ಟು ಮ ದಿನ ಮಾಡಿದ್ದ ತಪ್ಪು ಇಂದು ನಮಗೆ ಅರಿವಾಗಿದೆ, ಈ ತಪ್ಪಿಗೆ ಕ್ಷಮೆ ಇರಲಿ ಎಂದು ಕಣ್ಣೀರು ಹಾಕುತ್ತಾ ಅಜ್ಜಿ ಕಾಲನ್ನು ಹಿಡಿದು ಕ್ಷಮೆ ಕೇಳುತ್ತಾರೆ. ಅಜ್ಜಿ ಎದ್ದೇಳಿ ಮೊಮ್ಮಕ್ಕಳ, ನೀವು ಕ್ಷಮಿಸುವಷ್ಟು ದೊಡ್ಡ ತಪ್ಪೇನೂ ಮಾಡಿಲ್ಲ, ನನಗೆ ನಿಮ್ಮನ್ನು ನೋಡುವ ಆಸೆ, ಹಾಗಾಗಿ ಹೀಗೆ ಮಾಡಿದೆ, ಏನು ಮಾಡುತ್ತೀರ ಅಜ್ಜಿ, ನಮಗೆ ಇದೆಲ್ಲ ಯಾವುದೂ ಅರ್ಥವಾಗುತ್ತಿರಲಿಲ್ಲ, ನೀನು ಕಳುಹಿಸಿದ ಗಿಫ್ಟ್ಗೆ ಖುಷಿ ಪಡುವಷ್ಟು ಬಿಟ್ಟರೆ ನಮಗೆ ಇನ್ಯಾವುದೂ ಗೊತ್ತಿರಲಿಲ್ಲ. ನಿನ್ನ ಕಷ್ಟದ ಬಗ್ಗೆ ಆಗಿರಲಿ, ನಿನ್ನ ನೋವಿನ ಬಗ್ಗೆ ಆಗಿರಲಿ, ನಿನ್ನ ಪ್ರೀತಿಯ ಬಗ್ಗೆ ಆಗಿ ನಮಗೆ ಅರಿವಿರಲಿಲ್ಲ. ನಮ್ಮನ್ನು ದಯವಿಟ್ಟು ಕ್ಷಮಿಸು, ನಮ್ಮ ಈ ತಪ್ಪಿಗೆ ಪಶ್ಚಾತ್ತಾಪವೇ ಶಿಕ್ಷೆ ಎಂದು ಅನುಭವಿಸಿಕೊಳ್ಳುತ್ತೇವೆ ಅಂತ ಹೇಳ್ತಾರೆ. ಆಗ ಮೊಮ್ಮಕ್ಕಳಿಗೆ, ನೀವೇನು ತಪ್ಪು ಮಾಡಿಲ್ಲ ಮಕ್ಕಳ, ನಿಮಗೆ ಈ ತಪ್ಪಿನ ಅರಿವಾಯಿತಲ್ಲ ಅಷ್ಟೇ ಸಾಕು, ನೀವು ಪ್ರತಿ ವರ್ಷ ಬರುತ್ತೀರಾ ಈ ಅಜ್ಜಿಯನ್ನು ನೋಡಲು ಎಂದು ಅಜ್ಜಿ ಕೇಳುತ್ತಾಳೆ. ಆಗ ಮೊಮ್ಮಕ್ಕಳು, ಹೌದು ಅಜ್ಜಿ ಬಂದೇ ಬರುತ್ತೇವೆ, ನೀನು ಚಿಂತಿಸಬೇಡ, ನೀನು ನಮ್ಮ ಜೊತೆ ಬಂದು ಬಿಡು, ನಾವು ಎಲ್ಲರೂ ಒಟ್ಟಿಗೆ ಇರಬಹುದಲ್ಲವಾ, ಆಗ ಅಜ್ಜಿ ಹೇಳುತ್ತಾಳೆ, ಇಲ್ಲಪ್ಪ, ನನಗೆ ಈ ಹಳ್ಳಿಯ ಜೀವನ ಹೊಂದಾಣಿಕೆಯಾಗಿದೆ. ಈ ಹಳ್ಳಿಯನ್ನು ಬಿಟ್ಟು ಅಲ್ಲಿಗೆ ಬರಲು ಆಗುವುದಿಲ್ಲ. ಹಾಗೆ ಇದನ್ನು ಬಿಟ್ಟು ಬಂದರೆ ಇಲ್ಲಿ ನೋಡಿಕೊಳ್ಳುವವರು ಯಾರೂ ಇರುವುದಿಲ್ಲ ಎಂದು ಹೇಳುತ್ತಾಳೆ ಅಜ್ಜಿ. ನೀವೇ ಬೇಕಾದರೆ ನಿಮ್ಮ ಓದನ್ನು ಮುಗಿಸಿ ಒಂದೆರಡು ತಿಂಗಳು ಇರಲಾದರೂ ಬನ್ನಿ ಅಂತ ಕೇಳ್ತಾಳೆ. ಮೊಮ್ಮಕ್ಕಳು, ಆಯ್ತಜ್ಜಿ, ಹಾಗೆ ಮಾಡೋಣ ಬಾ, ಇವತ್ತು ನಮ್ಮ ಜೊತೆನೇ ಮಲ್ಕೊಳ್ಳುವಂತೆ, ನೀನು ಹೇಳುವ ಕತೆಗಳನ್ನು ಕೇಳಿ ತುಂಬ ದಿವಸವಾಯಿತು, ಇಂದಾದರೂ ನಮಗೆ ಕತೆ ಹೇಳಿ ಮಲಗಿಸು ಎಂದು ಮೊಮ್ಮಕ್ಕಳು ಅಜ್ಜಿಯನ್ನು ಕರೆದುಕೊಂಡು ಹೋಗುತ್ತಾರೆ. ಅಜ್ಜಿ ಕೂಡ ಮೊಮ್ಮಕ್ಕಳನ್ನು ತೊಡೆ ಮೇಲೆ ಮಲಗಿಸಿಕೊಂಡು ಪುಟ್ಟ ಮಕ್ಕಳ ರೀತಿ ನೋಡುತ್ತಾ ಅವರಿಗೆ ಹಳೆಯ ಕತೆಗಳನ್ನು ಹೇಳುತ್ತಾ ಇರುತ್ತಾಳೆ. ಅಷ್ಟರಲ್ಲಿ ಮೊಮ್ಮಕ್ಕಳು ನಿದ್ರೆ ಹೋಗುತ್ತಾರೆ. ಅದನ್ನು ನೋಡಿದ ಅಜ್ಜಿ ಹಾಗೆ ಹೊರಗಿ ಅವಳು ಕೂಡ ನಿದ್ದೆ ಮಾಡುತ್ತಾಳೆ. ಮತ್ತೆ ಬೆಳಗಿನ ಜಾವ ಅಜ್ಜಿ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಬಂದು ಸ್ನಾನ ಮಾಡಿ ದೇವರ ಪೂಜೆ ಮಾಡುತ್ತಾ ದೇವರಿಗೆ ಧನ್ಯವಾದವನ್ನು ತಿಳಿಸುತ್ತಾಳೆ. ಇತ್ತ ಮೊಮ್ಮಕ್ಕಳು ಕೂಡ ಎದ್ದು ಮುನಿಯನ ಜೊತೆ ಹೊಲದ ಹತ್ತಿರ ತಿರುಗಾಡಿಕೊಂಡು ಬರಲು ಎಂದು ಹೋಗುತ್ತಾರೆ. ಅಲ್ಲಿ ನೋಡಿದರೆ ಸುಂದರವಾಗಿ ಹರಿಯುತ್ತಿರುವ ನೀರಿನ ಝರಿ ಜಳ ಜಳ ಎಂದು ಸೌಂಡು ಮಾಡುತ್ತಿರುತ್ತದೆ. ಆ ಸೌಂಡಿಗೆ ಏನಿದು ಎಂದು ಹತ್ತಿರ ಬಂದು ನೋಡುತ್ತಾರೆ. ಆಗ ಆ ಝರಿಯನ್ನು ನೋಡಿ ಮುನಿಯನನ್ನು ಕೇಳುತ್ತಾರೆ, ಯಾರು ಈ ಝರಿಯನ್ನು ಸೃಷ್ಟಿ ಮಾಡಿದ್ದು ಮುನಿಯಣ್ಣ, ಇಷ್ಟು ಚಂದ ಇದೆಯಲ್ಲ ಅಂತ. ಮುನಿಯ ಹೇಳ್ತಾನೆ, ಇದನ್ನು ಯಾರೂ ಸೃಷ್ಟಿ ಮಾಡಿಲ್ಲ ಯಜಮಾನ್ರೇ, ಅದು ಪ್ರಕೃತಿ ತಾನಾಗೆ ಹರಿದು ಬರುತ್ತಿದೆ. ಇದರ ಸುತ್ತಮುತ್ತ ಹೂಗಿಡಗಳನ್ನು ನಾನೇ ನೆಟ್ಟಿದ್ದೇನೆ ಎಂದು ಹೇಳುತ್ತಾನೆ.